Hi friends, welcome to my channel. ನಾನು ಹಸಿರು ಗಾಜಿನ ಬಳೆಗಳೆಂಬ ಹಾಡು ಹಾಡ್ತಾ ಇದ್ದೀನಿ, ಕೇಳಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀವು ಗಲ್ಲೆಂದರೆ, ಸಂಗೀತವೇ ನಿಲ್ಲದ ಗಾನ ನಿಮದಮ. ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀವು ಗಲ್ಲೆಂದರೆ, ಸಂಗೀತವೇ ನಿಲ್ಲದ ಗಾನ ನಿಮದಮ. ಹಸಿರು ಗಾಜಿನ ಬಳೆಗಳೇ. ತೊಟಿಲಿನ ಕೂಸಿಗೆ ದೃಷ್ಟಿ ಇದು ತಾನೇ, ಮೊಡವೆಯ ವಯಸ್ಸಿಗೆ ಒಡವೆ ಇದು ತಾನೇ, ಕಾಮನ ಬಿಲ್ಲಿಗೂ ಇದರ ಸಾಟಿ ನಿಲ್ಲದು, ಋಷಿಗಳ ಸಂಮಯ ಇದರ ಮುಂದೆ ನಿಲ್ಲದು, ಸ್ತ್ರೀ ಕುಲದ ಸೌಭಾಗ್ಯವೇ ನಿಮ್ಮ ರೂಪವು. ಓ ಲಲ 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 ಲಲ. ಹಸಿರು ಗಾಜಿನ ಬಳೆಗಳೇ. ಋತುಗಳ ಜೊತೆಯಲ್ಲಿ ಬದುಕು ನಡೆಯುವಾಗ, ಬದುಕಿನ ನೆರಳಲ್ಲಿ ಹೆಣ್ಣು ನಡೆಯುವಾಗ, ಪ್ರೇಮದ ಪ್ರಣಯದ ನಡುವೆ ನಿನ್ನ ನಗುವಿದೆ, ಸಾವಿನ ನೋವಿನ ನಡುವೆ ನಿನ್ನ ಅಳುವಿದೆ, ಸ್ತ್ರೀ ಕುಲದ ಸೌಭಾಗ್ಯವೇ ನಿಮ್ಮ ರೂಪವು. ಓ ಲಲ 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 ಲಲ. ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಸೌಭಾಗ್ಯವೇ ಶ್ರೀ ಈ ಕೈಗಳಿಗೆ ಶೃಂಗಾರವೇ ನೀವು ಗಲ್ಲೆಂದರೆ, ಸಂಗೀತವೇ ನಿಲ್ಲದ ಗಾನ ನಿಮದಮ. ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀವು ಗಲ್ಲೆಂದರೆ, ಸಂಗೀತವೇ ನಿಲ್ಲದ ಗಾನ ನಿಮದಮ. ಹಸಿರು ಗಾಜಿನ ಬಳೆಗಳೇ. Thank you, thank you, thank you very much. ಹಾಡು ಹೇಗಿದೆ ಅಂತ ಕೇಳಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, subscribe ಮಾಡ್ಕೊಳ್ಳಿ. ಸ್ಕಿಪ್ ಮಾಡದೆ ಹಾಡನ್ನು ಕೇಳಿ ಮತ್ತು ಅಡ್ವರ್ಟೈಸ್ಮೆಂಟ್ ಬಂದರೂ ಸ್ಕಿಪ್ ಮಾಡಬೇಡಿ ಪ್ಲೀಸ್. ದಯವಿಟ್ಟು ಸಹಕರಿಸಿ ಎಲ್ಲರಿಗೂ ದಯವಿಟ್ಟು. Thank you, thank you very much. Thank you, thank you.